ಪ್ರಿಯ ಅಭಿಮಾನಿಗಳೇ, ಎಲ್ಲರಿಗೂ ನಮಸ್ಕಾರ. Big boss ಅಲ್ಲಿ ಇರುವ ಸ ತುಕಾಲಿ ಸಂತೋಷ್ ಅವರ ಜೀವನ ಚರಿತ್ರೆಯನ್ನು ನೋಡಿದರೆ ಅವರು ನೂರಾರು ಜನರ ಬದುಕಿಗೆ ಒಂದು ಭರವಸೆಯ ಬೆಳಕಾಗಿದ್ದಾರೆ. ಅಷ್ಟಕ್ಕೂ ಅವರು ನಡೆದು ಬಂದ ಹಾದಿ ಏನು ಅಂತೀರಾ? ಬನ್ನಿ, ಅವರು ನಡೆದು ಬಂದ ಹಾದಿಯನ್ನ ತಿಳಿದುಕೊಳ್ಳೋಣ. ಕಲಾವಿದ ಆಗುತ್ತೇನೆ ಎಂದು, ಕಾಮಿಡಿಯನ್ ಆಗಿ ಬೆಳೆಯುತ್ತೇನೆ ಎಂದು ಯಾವತ್ತೂ ಯೋಚನೆ ಮಾಡಿರಲಿಲ್ಲ. ಊರಲ್ಲಿ ಟ್ರ್ಯಾಕ್ಟರ್ ಓಡಿಸುತ್ತಿದ್ದೆ. ಬ್ಯಾಂಕ್ ಸಾಲವನ್ನ ಸಕಾಲಕ್ಕೆ ಮರುಪಾವತಿ ಮಾಡದೆ ಅದು ಸೀಜ್ ಆಗಿತ್ತು. ಆಗ ಅಮ್ಮ ಬೀದಿಯಲ್ಲಿ ನಿಂತು ಅತ್ತರು. ಅಮ್ಮ ಅಳುವುದನ್ನು ನೋಡಿ ಹೊಟ್ಟೆ ಉರಿಯಿತು. ಊರು ಬಿಟ್ಟು ಬೆಂಗಳೂರು ಸೇರಲು ಆ ಘಟನೆ ಕಾರಣವಾಯಿತು. ಕೆಟ್ಟು ಪಟ್ಟಣ ಸೇರು ಅಂತಾರಲ್ಲ, ಹಾಗೆ ಒಳ ಹೊಳೆ ನರಸೀಪುರ ತಾಲೂಕು ಕೆರಗೋಡು ಸಮೀಪದ ಹೊಸಳ್ಳಿಯಿಂದ ಬೆಂಗಳೂರಿಗೆ ಬಂದೆ. ಆಯುಷ್ ಟಿವಿಯಲ್ಲಿ ಸಹಾಯಕನಾಗಿ, ಬರಹಗಾರನಾಗಿ ಸೇರಿಕೊಂಡೆ. ನಂತರ ಲೇಖಕ, ನಿರ್ದೇಶಕ ಆದೆ. ಅದೇ ಹೊತ್ತಿಗೆ ಕಲರ್ಸ್ನ ಕಾಮಿಡಿ ಟಾಕೀಸ್ ಜಾಹೀರಾತು ಪ್ರಕಟಣೆ ಬಂತು. ನನ್ನ ಸ್ನೇಹಿತನನ್ನು ಆಡಿಷನ್ಗೆ ಡ್ರಾಪ್ ಮಾಡಲು ಹೋಗಿದ್ದೆ. ಅವನು ರಿಜೆಕ್ಟ್ ಆದ. ನನಗೆ ಟ್ರೈ ಮಾಡು ಎಂದು ಹುರಿದುಂಬಿಸಿದ. ಆಡಿಷನ್ ನೀಡಿ ಆಯ್ಕೆಯಾದೆ. ಇದೆಲ್ಲ ಹೇಗೆ ಸಾಧ್ಯ ಆಯಿತು ಎಂದು ಈಗ ಯೋಚಿಸಿದರೆ ಅದಕ್ಕೆ ಮೂಲ ಆಯುಷ್ ಟಿವಿಯಲ್ಲಿ ಕಿಲಕಿಲ ಕಾರ್ಯಕ್ರಮ ಎನಿಸುತ್ತದೆ. ಕಾಮಿಡಿ ಟಾಕೀಸ್ ನಂತರ ಮಜಾ ಭಾರತಕ್ಕೆ ಆಯ್ಕೆಯಾದೆ. ಅದು ಮುಗಿಯುವಷ್ಟರಲ್ಲಿ ನನ್ನ ತಾಯಿ ನಿಧನ ಹೊಂದಿದರು. ಮಜಾ ಟಾಕೀಸ್ ನಂತರ ಮತ್ತೆ ನಿರುದ್ಯೋಗ. ಬಸವ ಟಿವಿಗೆ ಲೇಖಕನಾಗಿ ಸೇರಿದೆ. ವಚನಗಳ ಅಧ್ಯಯನ ಮಾಡಿ ಬರವಣಿಗೆ ಮಾಡಲು ಆರಂಭಿಸಿದೆ. ಜೀ ಕನ್ನಡದ ಕಾಮಿಡಿ ಕಿಲಾಡಿಗಳು ಆಡಿಷನ್ಗೆ ಫೋನ್ ಬಂತು. ಅವರು ನನ್ನನ್ನು ಆಯ್ಕೆ ಮಾಡುತ್ತಾರೆ, ತುಂಬಾ ಜನಪ್ರಿಯತೆ ದೊರೆಯುತ್ತದೆ, ನಾನೇ ಗೆಲ್ಲುವ ಎನ್ನುವ ನಿರೀಕ್ಷೆ ಇತ್ತು. ಎರಡನೇ ಸ್ಥಾನಕ್ಕೆ ತೃಪ್ತನಾಗಬೇಕಾಯಿತು. ಎರಡನೆಯ ಸೀಸನ್ನಲ್ಲೂ ಎರಡನೆಯ ಸ್ಥಾನ. ಅದೇ ವಾಹಿನಿಯ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ನಾಗನ ಪಾತ್ರ ಸಿಕ್ಕಿತು. ನನ್ನ ವೃತ್ತಿ ಬದುಕಿಗೆ ಮಹತ್ವದ ಮುನ್ನುಡಿ ಬರೆಯಿತು. ತಾಯಿ ತೀರಿದ ನಂತರ ನನ್ನವರು ಅಂತ ಯಾರೂ ಇರಲಿಲ್ಲ. ಮಾನಸ ನನ್ನ ಪತ್ನಿಯಾಗಿ ಅವಳಿಗೂ ತಂದೆ ತಾಯಿ ಇರಲಿಲ್ಲ. ಬಡತನದ ಬಡತನದಲ್ಲಿದ್ದಳು. ಆಕೆ ಆಶ್ರಯ ಆಗುತ್ತಾಳೆ ಎಂದು ಮದುವೆ ಆದೆ. ನನ್ನ ಬದುಕು ಮುನ್ನಡೆಸುವ ಜೋಡಿ ಸಿಕ್ಕಂತಾಯಿತು. ಜೀನಾ ಜೋಡಿ ನಂಬರ್ ಒನ್ ಸ್ಪರ್ಧೆಯಲ್ಲಿ ನಾವಿಬ್ಬರು ಭಾಗವಹಿಸಿದೆವು. ಆ ಸ್ಪರ್ಧೆಯಲ್ಲಿ ನಮ್ಮ ಜೋಡಿಗೆ ಮೂರನೆಯ ಸ್ಥಾನ ಬಂತು. ಆ ವೇದಿಕೆಯ ಮೂಲಕ ಮಾನಸ ಕಲಾವಿದೆಯಾಗಿ ರೂಪುಗೊಂಡಿದ್ದಾಳೆ. ಕಾಮಿಡಿ ಕಿಲಾಡಿಗಳು ಶೋನಲ್ಲಿ ಕೂಡ ಸ್ಪರ್ಧಿಯಾಗಿದ್ದಾಳೆ. ಅವಳು ಬೆಳೆಯಬೇಕು ಎನ್ನುವ ಆಸೆ ನನ್ನದು. ಜೋಡಿ ನಂಬರ್ ಒನ್ ಸ್ಪರ್ಧೆಯಲ್ಲಿ ಭಾಗವಹಿಸುವವರೆಗೆ ಮಾನಸ ಬೆಂಗಳೂರಿಗೆ ಬಂದಿರಲಿಲ್ಲ.
ಊರಲ್ಲಿ ಹಸು ಪಾಲನೆ ಮಾಡುತ್ತಿದ್ದಳು. ನನ್ನ ಬೆಳವಣಿಗೆಯ ನೋಡಿದರೆ ಆಶ್ಚರ್ಯಾಗುತ್ತದೆ, ಅಚ್ಚರಿಯಾಗುತ್ತದೆ. ಶಾಲೆಯಲ್ಲಿ ಏಕಪಾತ್ರ ಅಭಿನಯ ಮಾಡುತ್ತಿದ್ದೆ. ಅದೇ ಮೂಲ ದ್ರವ್ಯದ ಆಧಾರದ ಮೇಲೆ ರಾಜ್ಯ ಯುವಜನ ಮೇಳದಲ್ಲಿ ಮೊದಲ ಬಹುಮಾನ ಪಡೆದಿದೆ. ಓದು ಅಷ್ಟಕ್ಕಷ್ಟೇ. ಡಿಪ್ಲೊಮೊ ಆಟೋಮೊಬೈಲ್ನಲ್ಲಿ ಫೇಲಾಗಿ ಊರು ಸೇರಿದ್ದೆ. ಊರಲ್ಲಿ ಕೂಲಿಗೆ ಹೋಗುತ್ತಿದ್ದೆ. ಊರ ಜನ ಇವ ಬೀದಿ ಬೀದಿ ನಾಟಕ ಮಾಡಲು ಸರಿ ಎಂದು ಹೀಯಾಳಿಸುತ್ತಿದ್ದರು. ಅಪ್ಪ ಅಮ್ಮ ನಿಂಬೆ ಹಣ್ಣಿನ ವ್ಯಾಪಾರ ಮಾಡುತ್ತಿದ್ದರು. ಏನೋ ಆಗಿದ್ದವನು ಇನ್ನೇನೋ ಆದೆ. ರೈಡರ್, ಬಾಂಡರವಿ, ಜಮಾಲಿಗುಡ್ಡ, ದಿಲ್ ಪಸಂದ್, ಕಥಾಲೇಖನ, ಗಜರಾಮ, ಸೀತಾಪಹ ಸೀತಾಪಹರಣ, ದರ್ಬಾರ್, ಕೆಟಿಎಂ ಸೇರಿದಂತೆ ಹಲವು ಸಿನಿಮಾಗಳಲ್ಲಿ ನಟಿಸಿದೆ. ಪೋಷಕ ಖಳನ ಪೋಷಕ ಖಳನಟನಾಗಿಯೂ ನಟಿಸಿದೆ. ಈಗ ಆರ್ಥಿಕವಾಗಿ ತೊಂದರೆ ಇಲ್ಲ. ಸಾರ್ವಜನಿಕ ಕಾರ್ಯಕ್ರಮ ಸೇರಿದಂತೆ ಒಂದಲ್ಲ ಒಂದು ಅವಕಾಶ ಇದ್ದೇ ಇದೆ. ಮಾನಸ ನನ್ನ ಜೀವನದಲ್ಲಿ ಪ್ರವೇಶಿಸಿದ ನಂತರ ನನ್ನ ಬದುಕಿನಲ್ಲಿ ಹೊಸ ಗಾಳಿ ಬೀಸುತ್ತಿದೆ. ನನ್ನದೇ ಆದ ಕಾಮಿಡಿ ತಂಡ ಸ್ಥಾಪಿತವಾಗಿದೆ. ಅದನ್ನು ಮುನ್ನಡೆಸಬೇಕು. ನಮ್ಮ ಹಳ್ಳಿಯ ಮಕ್ಕಳಿಗೆ ಸಂಗೀತ, ನೃತ್ಯ, ನಾಟಕ ಕಲಿಸಲು ವಾರಾಂತ್ಯ ತರಗತಿ ಪ್ರಾರಂಭಿಸಬೇಕು ಎಂದು ಕರೆದುಕೊಂಡಿದ್ದೇನೆ. ಕಾಮಿಡಿ ಗೌರವ ದೊರೆತಿದೆ. ಜೀವನಕ್ಕೆ ಸಾರ್ಥಕ ಭಾವನೆ ಬಂದಿದೆ ಎಂದು ತುಕಾಲಿ ಸಂತೋಷ್ ಅವರು ಕೂಡ ಹೇಳಿಕೊಂಡಿದ್ದಾರೆ. ಈಗ ಬಿಗ್ ಬಾಸ್ನಲ್ಲಿ ಕೂಡ ಕರ್ನಾಟಕದಾದ್ಯಂತ ಕೂಡ ಮನೆ ಮಾತಾಗಿದ್ದಾರೆ. ತುಕಾಲಿ ಸಂತೋಷ್ ಅವರು ಕೂಡ ನಡೆದು ಬಂದ ಹಾದಿ ಎಂಥದ್ದು ನೋಡಿ. ಒಬ್ಬ ಟ್ರ್ಯಾಕ್ಟರ್ ಅನ್ನ ತೆಗೆದುಕೊಂಡು ಅದಕ್ಕೆ ಲೋನನ್ನು ಕಟ್ಟಲಾಗದೆ ಕೂಡ ಟ್ರ್ಯಾಕ್ಟರ್ನ ಕೂಡ ಸೀಸ್ ಮಾಡಿಕೊಂಡು ಬೆಂಗಳೂರನ್ನ ಕೂಡ ಸೇರ್ತಾನೆ. ಕೆಲವೊಂದು ಟಿವಿ ಶೋಗಳಲ್ಲಿ ಕೂಡ ಕೆಲಸಕ್ಕೆ ಸೇರಿಕೊಂಡು ಇವತ್ತು ಇಡೀ ಕರ್ನಾಟಕ ಮೆಚ್ಚುವಂತ ಮಗನಾಗಿದ್ದಾನೆ. ಅದೃಷ್ಟ ಅನ್ನೋದು ಯಾರ ಪಾಲಿಗೆ ಬೇಕಾದರೂ ಯಾವಾಗ ಬೇಕಾದರೂ ಒಲಿಯಬಹುದು, ಯಾರಿಗೂ ತಿಳಿಯದು. ಪ್ರಯತ್ನ ಅನ್ನೋದು ನಿರಂತರವಾಗಿದ್ದರೆ ಒಂದಲ್ಲ ಒಂದು ದಿನ ದೊಡ್ಡ ಗುರಿಯನ್ನ ಮುಟ್ಟಲೇಬಹುದು. ಹಾಗೆ ನಮ್ಮ ಚಾನಲ್ಗೊಂದು ನೀವು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.